Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಸ್ವಯಂನ ಮೇಲೆ ಸ್ವಯಂ ಕೃಪೆಯನ್ನು ತೋರಿಸಿಕೊಳ್ಳಿ. ಶಿಕ್ಷಣವನ್ನು ಕಲಿತು ಶಿಕ್ಷಣದಲ್ಲಿ ಮುಂದೆ ಹೋಗಿ. ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಿ ನಿಮ್ಮ ರಿಜಿಸ್ಟರ್ ಅನ್ನು ಕೆಡಿಸಿಕೊಳ್ಳಬೇಡಿ. ಇಂದಿನ ಪ್ರಶ್ನೆಯಾಗಿದೆ, ಈ ಶ್ರೇಷ್ಠ ಶಿಕ್ಷಣದಲ್ಲಿ ಪಾಸ್ ಆಗುವುದಕ್ಕೋಸ್ಕರ ಮುಖ್ಯವಾಗಿ ನಿಮಗೆ ಯಾವ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ? ಅದಕ್ಕೋಸ್ಕರ ಯಾವ ಮಾತಿನ ಬಗ್ಗೆ ನೀವು ವಿಶೇಷವಾಗಿ ಗಮನವನ್ನು ಕೊಡಬೇಕು? ಉತ್ತರ, ಈ ಶಿಕ್ಷಣದಲ್ಲಿ ಪಾಸ್ ಆಗಬೇಕು ಎಂದು ಬಯಸಿದರೆ ನಿಮ್ಮ ಕಣ್ಣು ಬಹಳಷ್ಟು ಪವಿತ್ರ ಆಗಿರಬೇಕು. ಏಕೆಂದರೆ ಈ ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಈ ಕಣ್ಣೇ ಅಪವಿತ್ರ ಆಗುತ್ತದೆ, ಅಂದರೆ ದೃಷ್ಟಿ ವಿಕಾರಿ ದೃಷ್ಟಿ ಆಗುತ್ತದೆ. ಶರೀರವನ್ನು ನೋಡಿದಾಗ ಕರ್ಮೇಂದ್ರಿಯ ಚಂಚಲ ಆಗುತ್ತದೆ. ಆದ್ದರಿಂದ ಕಣ್ಣು ಎಂದೂ ಕೂಡ ಅಪವಿತ್ರ ಆಗಬಾರದು. ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಪರಸ್ಪರ ಸಹೋದರ ಸಹೋದರಿಯರಾಗಿ ಇರಬೇಕು. ನೆನಪಿನ ಯಾತ್ರೆಯ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಇಂದಿನ ಗೀತೆಯಾಗಿದೆ, ಧೈರ್ಯ ತಾಳು ಮಾನವ. Omshanti. ಧೈರ್ಯ ತಾಳು ಮಾನವ ಎಂದು ಯಾರು ಹೇಳಿದರು? ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಹೇಳಿದರು. ಹೇಗೆ ಯಾವುದಾದರೂ ವ್ಯಕ್ತಿಗೆ ಕಾಯಿಲೆ ಬಂದಾಗ ನಿಮ್ಮ ಜೀವನದ ಎಲ್ಲಾ ದುಃಖ ದೂರ ಆಗುತ್ತದೆ, ನೀವು ಧೈರ್ಯವಾಗಿ ಇರಿ ಎಂದು ಧೈರ್ಯವನ್ನು ತುಂಬುತ್ತಾರೆ. ಆ ರೋಗಿಯನ್ನು ಖುಷಿಪಡಿಸುವುದಕ್ಕೋಸ್ಕರ ಅವರಿಗೆ ಧೈರ್ಯವನ್ನು ನೀಡಲಾಗುತ್ತದೆ. ಈಗ ಅದು ಹದ್ದಿನ ಮಾತಾಗಿದೆ. ಈಗ ಇಲ್ಲಿ ಇದು ಬೇಹದ್ದಿನ ಮಾತಾಗಿದೆ. ಇಲ್ಲಿ ಪರಮಾತ್ಮ ತಂದೆಗೆ ಬಹಳಷ್ಟು ಜನ ಮಕ್ಕಳು ಇದ್ದಾರೆ. ಎಲ್ಲಾ ಮಕ್ಕಳನ್ನು ತಂದೆ ದುಃಖದಿಂದ ಮುಕ್ತ ಮಾಡಬೇಕು. ಈಗ ಮಕ್ಕಳಾದ ನಿಮಗೆ ಈ ಮಾತಿನ ಬಗ್ಗೆ ಗೊತ್ತಿದೆ. ನೀವೀಗ ತಂದೆಯನ್ನು ಮರೆಯಬಾರದು. ಪರಮಾತ್ಮ ತಂದೆ ಬಂದಿರುವುದೇ ಸರ್ವರಿಗೂ ಸದ್ಗತಿಯನ್ನು ನೀಡಲು. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಸದ್ಗತಿದಾತ ಆಗಿದ್ದಾರೆ ಅಂದರೆ ಇದರ ಅರ್ಥ ಉಳಿದ ಎಲ್ಲಾ ವ್ಯಕ್ತಿಗಳು ದುರ್ಗತಿಯಲ್ಲಿ ಇದ್ದಾರೆ ಎಂದು. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು, ಅದರಲ್ಲೂ ಕೂಡ ವಿಶೇಷವಾಗಿ ಭಾರತದವರು ಮತ್ತು ಜಗತ್ತಿನವರು ದುರ್ಗತಿಯಲ್ಲಿ ಇದ್ದಾರೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ನೀವೇ ಸುಖಧಾಮಕ್ಕೆ ಹೋಗುತ್ತೀರಾ, ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಅವಶ್ಯವಾಗಿ ನಾವು ಸುಖಧಾಮದಲ್ಲಿ ಇದ್ದೆವು. ನಾವು ಸುಖಧಾಮದಲ್ಲಿ ಇದ್ದಾಗ ಅನ್ಯ ಧರ್ಮದವರು ಶಾಂತಿಧಾಮದಲ್ಲಿ ಇದ್ದರು ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಬಂದಿದ್ದರು. ಪರಮಾತ್ಮ ತಂದೆ ಬಂದು ಭಾರತವನ್ನು ಸುಖಧಾಮವನ್ನಾಗಿ ಮಾಡಿದ್ದರು.
ಅಂದ ಮೇಲೆ ಇದೇ ರೀತಿ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡಬೇಕು. ಪ್ರತಿ ಐದು ಸಾವಿರ ವರ್ಷದ ನಂತರ ನಿರಾಕಾರ ಶಿವತಂದೆ ಈ ಸೃಷ್ಟಿಗೆ ಬರುತ್ತಾರೆ ಎಂದು ಎಲ್ಲರಿಗೂ ತಿಳಿಸಬೇಕು. ಆ ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಉಳಿದ ಎಲ್ಲಾ ಆತ್ಮರು ಪರಸ್ಪರ ಸಹೋದರರಾಗಿದ್ದಾರೆ. ಸಹೋದರರೇ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಪುರುಷಾರ್ಥವನ್ನು ಮಾಡುತ್ತಾರೆ. ತಂದೆ ಎಂದೂ ಕೂಡ ಆಸ್ತಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುವುದಿಲ್ಲ. ಒಂದು ವೇಳೆ ಎಲ್ಲರೂ ತಂದೆಯಾಗಿ ಬಿಟ್ಟರೆ ಪುನಃ ಯಾರಿಂದ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಎಲ್ಲರೂ ತಂದೆಯಾದರೆ ಸಹೋದರರಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರೇನು? ಸಹೋದರರಿಂದ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ಈ ಜ್ಞಾನದ ಎಲ್ಲಾ ಮಾತು ಬಹಳಷ್ಟು ಸಹಜವಾದ ಮಾತಾಗಿದೆ. ಸತ್ಯಯುಗದಲ್ಲಿ ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇರುತ್ತದೆ. ಉಳಿದ ಎಲ್ಲಾ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಒಂದೇ ಒಂದು ಇತಿಹಾಸ ಭೂಗೋಳ ಇದೆ. ಆ ಒಂದೇ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ. ಕಲಿಯುಗದ ನಂತರ ಪುನಃ ಸತ್ಯುಗ ಬರಲೇಬೇಕು. ಕಲಿಯುಗ ಮತ್ತು ಸತ್ಯುಗದ ಮಧ್ಯದಲ್ಲಿ ಪುನಃ ಅವಶ್ಯವಾಗಿ ಸಂಗಮಯುಗ ಇರಲೇಬೇಕು. ಈ ಸಂಗಮ ಯುಗಕ್ಕೆ ಶ್ರೇಷ್ಠ ಯುಗ, ಪುರುಷೋತ್ತಮ ಯುಗ, ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ. ಆದ್ದರಿಂದ ಇದೆಲ್ಲ ಬಹಳ ಸಹಜವಾದ ಜ್ಞಾನದ ಮಾತು ಎಂದು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಹಳೆಯ ವೃಕ್ಷದಲ್ಲಿ ಬಹಳಷ್ಟು ಎಲೆಗಳು ಇರುತ್ತದೆ, ಹೊಸ ವೃಕ್ಷದಲ್ಲಿ ಬಹಳ ಕಡಿಮೆ ಎಲೆಗಳು ಇರುತ್ತದೆ. ಸತ್ಯುಗ ಸತೋ ಪ್ರಧಾನ ಜಗತ್ತಾಗಿದೆ. ಈ ಕಲಿಯುಗಕ್ಕೆ ತಮೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನಿಮ್ಮಲ್ಲೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ. ಏಕೆಂದರೆ ಎಲ್ಲರೂ ಯಥಾರ್ಥವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅಂದ ಮೇಲೆ ಜ್ಞಾನ ಕೂಡ ಎಲ್ಲರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ಪರಮಾತ್ಮ ತಂದೆ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ತಂದೆ ಪುರುಷಾರ್ಥವನ್ನು ಮಾಡಿಸಿದರೂ ಕೂಡ ಅದೃಷ್ಟದಲ್ಲಿ ಇಲ್ಲ ಅಂದರೆ ತಂದೆ ಏನನ್ನು ಮಾಡಲು ಸಾಧ್ಯ? ನಾಟಕದ ಅನುಸಾರ ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಮತ್ತು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೋ, ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ, ಅವರು ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ, ನಾನು ಎಷ್ಟು ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಪಾಸ್ ಆಗುತ್ತೇನೆ ಎಂದು.
ತೀವ್ರ ಗತಿಯಿಂದ ಬಹಳ ಸ್ಪೀಡಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಟ್ಯೂಷನ್ಗೋಸ್ಕರ ಟೀಚರ್ ಅನ್ನು ಇಟ್ಟುಕೊಳ್ಳುತ್ತಾರೆ. ಹೇಗಾದರೂ ಮಾಡಿ ನಾವು ಪಾಸಾಗಬೇಕು ಎಂದು ಟ್ಯೂಷನ್ ಅನ್ನು ಕಲಿಯಲು ಟೀಚರ್ ಅನ್ನು ಇಟ್ಟುಕೊಳ್ಳುತ್ತಾರೆ. ಇಲ್ಲೂ ಕೂಡ ನೀವು ಶಿಕ್ಷಣದಲ್ಲಿ ಬಹಳಷ್ಟು ಮುಂದೆ ಹೋಗಬೇಕು. ಸ್ವಯಂನ ಮೇಲೆ ಕೃಪೆಯನ್ನು ತೋರಿಸಿಕೊಳ್ಳಬೇಕು. ಒಂದು ವೇಳೆ ಈ ದಿನ ನಾನು ಶರೀರವನ್ನು ತ್ಯಾಗ ಮಾಡಿದರೆ ಇಂತಹ ಪರಿಸ್ಥಿತಿಯಲ್ಲಿ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳಬಲ್ಲೆ ಎಂದು ಯಾರಾದರೂ ತಂದೆಯನ್ನು ಕೇಳಿದರೆ ಪರಮಾತ್ಮ ತಂದೆ ತಕ್ಷಣ ಉತ್ತರವನ್ನು ಹೇಳುತ್ತಾರೆ. ಇದಂತೂ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಹೇಗೆ ಹದ್ದಿನ ವಿದ್ಯಾರ್ಥಿಗಳು ನಾನು ಪಾಸ್ ಆಗುತ್ತೇನೋ ಅಥವಾ ಇಲ್ಲವೋ ಎಂದು ತಿಳಿದುಕೊಳ್ಳುತ್ತಾರೋ ಅದೇ ರೀತಿ ಬೇಹದ್ದಿನ ವಿದ್ಯಾರ್ಥಿಗಳೂ ಕೂಡ ತಿಳಿದುಕೊಳ್ಳಬಹುದು. ಗಳಿಗೆ ಗಳಿಗೆಗೂ ನನ್ನ ಮೂಲಕ ಇಂತಹ ತಪ್ಪು ನಡೆಯುತ್ತಿದೆ, ಇಂತಹ ವಿಕರ್ಮ ನಡೆಯುತ್ತಿದೆ ಎಂದು ಬುದ್ಧಿಯ ಮೂಲಕ ನೀವು ಅರ್ಥ ಮಾಡಿಕೊಳ್ಳಬಹುದು. ರಿಜಿಸ್ಟರ್ ಕೆಟ್ಟು ಹೋದರೆ ರಿಸಲ್ಟ್ ಕೂಡ ಅದೇ ರೀತಿ ಬರುತ್ತದೆ. ಪ್ರತಿಯೊಬ್ಬರು ಸ್ವಯಂನ ರಿಜಿಸ್ಟರ್ ಅನ್ನು ಇಡಬೇಕು. ಹಾಗೆ ನೋಡಿದರೆ ನಾಟಕದಲ್ಲಿ ಎಲ್ಲವೂ ಕೂಡ ಫಿಕ್ಸ್ ಆಗಿದೆ. ಸ್ವಯಂ ತಿಳಿದುಕೊಂಡಿದ್ದೀರಾ, ನನ್ನ ರಿಜಿಸ್ಟರ್ ಬಹಳಷ್ಟು ಕೆಟ್ಟು ಹೋಗಿದೆ. ಒಂದು ವೇಳೆ ನಿಮ್ಮ ರಿಜಿಸ್ಟರ್ನ ಬಗ್ಗೆ ನಿಮಗೆ ಅರ್ಥ ಆಗದೇ ಇದ್ದರೆ ತಂದೆ ನಿಮಗೆ ನಿಮ್ಮ ರಿಜಿಸ್ಟರ್ನ ಬಗ್ಗೆ ತಿಳಿಸುತ್ತಾರೆ. ಶಾಲೆಯಲ್ಲಿ ರಿಜಿಸ್ಟರ್ ಮುಂತಾದದ್ದನ್ನು ಇಡಲಾಗುತ್ತದೆ. ಜಗತ್ತಿನ ಜನರಿಗೆ ಈ ರಿಜಿಸ್ಟರ್ನ ಬಗ್ಗೆ ಗೊತ್ತಿಲ್ಲ. ಇದರ ಹೆಸರು ಗೀತಾ ಪಾಠಶಾಲೆ ಆಗಿದೆ. ಗೀತಾ ಪಾಠಶಾಲೆ ಅನ್ನುವ ಹೆಸರಿದೆ. ವೇದದ ಪಾಠಶಾಲೆ ಎಂದು ಎಂದೂ ಹೇಳುವುದಿಲ್ಲ. ವೇದ, ಉಪನಿಷತ್, ಗ್ರಂಥ ಮುಂತಾದದ್ದರ ಪಾಠಶಾಲೆ ಎಂದು ಹೇಳುವುದಿಲ್ಲ. ಪಾಠಶಾಲೆಯಲ್ಲಿ ಗುರಿ ಉದ್ದೇಶ ಇರುತ್ತದೆ. ನಾವು ಭವಿಷ್ಯದಲ್ಲಿ ಈ ರೀತಿ ದೇವತೆಗಳಾಗುತ್ತೇವೆ. ಯಾರಾದರೂ ಬಹಳಷ್ಟು ವೇದಶಾಸ್ತ್ರವನ್ನು ಓದಿದರೆ ಅವರಿಗೆ ಒಳ್ಳೆಯ ಬಿರುದು ಸಿಗುತ್ತದೆ ಮತ್ತು ಬಹಳಷ್ಟು ಜಾಸ್ತಿ ಸಂಪಾದನೆ ಆಗುತ್ತದೆ. ಕೆಲವರು ಬಹಳಷ್ಟು ಜಾಸ್ತಿ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ, ಆದರೆ ಆ ಸಂಪಾದನೆ ಅವಿನಾಶಿ ಸಂಪಾದನೆ ಅಲ್ಲ. ವೇದಶಾಸ್ತ್ರವನ್ನು ಓದಿ ಏನು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೋ ಆ ಸಂಪಾದನೆ ಜೊತೆಗೆ ಬರುವುದಿಲ್ಲ. ಈ ಸತ್ಯ ಸಂಪಾದನೆ ನಿಮ್ಮ ಜೊತೆಗೆ ಬರುತ್ತದೆ. ಉಳಿದಿದ್ದೆಲ್ಲ ಸಮಾಪ್ತಿಯಾಗುತ್ತದೆ. ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಇಲ್ಲಿ ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ನಾವೀಗ ವಿಶ್ವಕ್ಕೆ ಮಾಲೀಕರಾಗಬಹುದು. ಸೂರ್ಯವಂಶಿ ಮನೆತನದವರು ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಸೂರ್ಯವಂಶಿ ಮನೆತನದವರ ಮಕ್ಕಳೇ ಅವರ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಸೂರ್ಯವಂಶಿ ಮನೆತನದಲ್ಲಿ ಸಿಂಹಾಸನದ ಮೇಲೆ ಕುಳಿತುಕೊಂಡು ರಾಜರಾಗುವುದು ಬಹಳ ಶ್ರೇಷ್ಠ ಪದವಿಯಾಗಿದೆ. ನಾನು ಪುರುಷಾರ್ಥವನ್ನು ಮಾಡಿ ರಾಜ್ಯ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಕನಸಿನಲ್ಲೂ ಕೂಡ ನಿಮಗೆ ವಿಚಾರ ಇರಲಿಲ್ಲ. ಇದಕ್ಕೆ ರಾಜಯೋಗ ಎಂದು ಕರೆಯಲಾಗುತ್ತದೆ.
ಲೌಕಿಕ ಜಗತ್ತಿನಲ್ಲಿ ವಕೀಲರಾಗುವ ಯೋಗ ಇದೆ, ಡಾಕ್ಟರ್ ಆಗುವ ಯೋಗ ಇದೆ. ಶಿಕ್ಷಣ ಮತ್ತು ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ನ ನೆನಪು ಇರುತ್ತದೆ. ಅದೇ ರೀತಿ ಈ ನೆನಪು ಸಹಜವಾದ ನೆನಪಾಗಿದೆ. ನೆನಪಿನಲ್ಲೇ ಪರಿಶ್ರಮ ಇದೆ. ಸ್ವಯಂವನ್ನು ಆತ್ಮ ಅಭಿಮಾನಿ ಎಂದು ತಿಳಿದುಕೊಳ್ಳಬೇಕು. ಆತ್ಮದಲ್ಲಿ ಸಂಸ್ಕಾರ ರೆಕಾರ್ಡ್ ಆಗುತ್ತದೆ. ಅನೇಕ ಜನ ಬರುತ್ತಾರೆ, ಅವರು ಹೇಳುತ್ತಾರೆ, ನಾನು ಶಿವತಂದೆಯ ಪೂಜೆಯನ್ನು ಮಾಡುತ್ತಿದ್ದೆ, ಆದರೆ ಏಕೆ ಶಿವತಂದೆಯ ಪೂಜೆಯನ್ನು ಮಾಡುತ್ತಿದ್ದೆ ಅನ್ನುವುದು ನನಗೆ ಗೊತ್ತಿರಲಿಲ್ಲ. ಶಿವನಿಗೆ ಬಾಬಾ ಎಂದು ಹೇಳುತ್ತೇವೆ. ಪರಮಾತ್ಮ ಶಿವತಂದೆಗೆ ಬಾಬಾ ಎಂದು ಕರೆಯಲಾಗುತ್ತದೆ. ಶಿವತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಬಾಬಾ ಎಂದು ಕರೆಯುವುದಿಲ್ಲ. ಹನುಮಂತ, ಗಣೇಶ ಮುಂತಾದವರ ಪೂಜೆಯನ್ನು ಮಾಡುತ್ತಾರೆ, ಬ್ರಹ್ಮನ ಪೂಜೆಯನ್ನು ಮಾಡುವುದಿಲ್ಲ. ಅಜ್ಮೀರ್ನಲ್ಲಿ ಬಲೆ ಬ್ರಹ್ಮನ ಮಂದಿರ ಇದೆ. ಅಜ್ಮೀರ್ನಲ್ಲಿ ಇರುವಂತಹ ಕೆಲವು ಬ್ರಾಹ್ಮಣರು ಮಾತ್ರ ಬ್ರಹ್ಮನ ಪೂಜೆಯನ್ನು ಮಾಡುತ್ತಾರೆ. ಇನ್ನು ಬ್ರಹ್ಮನಿಗೆ ಗಾಯನ ಕೂಡ ಇಲ್ಲ. ಶ್ರೀಕೃಷ್ಣನ ಬಗ್ಗೆ ಎಷ್ಟೊಂದು ಗಾಯನ ಇದೆ, ಲಕ್ಷ್ಮೀನಾರಾಯಣರಿಗೆ ಎಷ್ಟೊಂದು ಗಾಯನ ಇದೆ. ಬ್ರಹ್ಮನ ಹೆಸರನ್ನು ಎಲ್ಲೂ ತೋರಿಸುವುದಿಲ್ಲ, ಏಕೆಂದರೆ ಈ ಸಮಯದಲ್ಲಿ ಈ ಬ್ರಹ್ಮ ಕಪ್ಪಾಗಿದ್ದಾರೆ. ನಂತರ ಪುನಃ ಶಿವತಂದೆ ಬಂದು ಈ ಬ್ರಹ್ಮ ತಂದೆಯನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಇದೆಲ್ಲ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ಭಿನ್ನ ಭಿನ್ನ ಪ್ರಕಾರದಿಂದ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಶಿವ ತಂದೆ ನನಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಗುರು ಆಗಿದ್ದಾರೆ. ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಮಕ್ಕಳಾದ ನೀವು ತ್ರಿಕಾಲದರ್ಶಿಗಳಾಗಿದ್ದೀರಾ. ನಿಮಗೆ ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗುತ್ತದೆ. ನೀವೀಗ ತಿಳಿದುಕೊಂಡಿದ್ದೀರಾ ಆತ್ಮ ಅವಿನಾಶಿಯಾಗಿದೆ. ಆತ್ಮರ ತಂದೆಯಾದ ಪರಮಾತ್ಮ ತಂದೆ ಕೂಡ ಅವಿನಾಶಿಯಾಗಿದ್ದಾರೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳದ ಜ್ಞಾನವನ್ನು ನೀವು ಬಂದು ನಮಗೆ ತಿಳಿಸಿ ಎಂದು ಯಾರೂ ತಂದೆಯನ್ನು ಕರೆಯುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ಬಂದು ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ತಿಳಿಸುತ್ತಾರೆ. ಪತಿತರಿಂದ ಪಾವನರಾಗುತ್ತೇವೆ, ನಂತರ ಪುನಃ ಪಾವನರಿಂದ ಹೇಗೆ ಪತಿತರಾಗುತ್ತೇವೆ, ಇತಿಹಾಸ ಹೇಗೆ ಪುನರಾವರ್ತನೆ ಆಗುತ್ತದೆ ಅನ್ನುವುದನ್ನು ತಂದೆ ತಿಳಿಸುತ್ತಾರೆ. ಇದು ಎಂಬತ್ನಾಲ್ಕು ಜನ್ಮದ ಚಕ್ರ ಆಗಿದೆ. ನಾವು ಏಕೆ ಪತಿತರಾಗಿದ್ದೇವೆ, ಪುನಃ ಪಾವನರಾಗಿ ಎಲ್ಲಿಗೆ ಹೋಗಲು ಬಯಸುತ್ತೇವೆ?
ಮನುಷ್ಯರು ಸಾಧು ಸನ್ಯಾಸಿಗಳ ಬಳಿ ಹೋಗಿ ಮನಸ್ಸಿಗೆ ಶಾಂತಿ ಸಿಗುವುದು ಹೇಗೆ ಎಂದು ಕೇಳುತ್ತಾರೆ. ಎಂದೂ ಈ ರೀತಿ ಹೇಳುವುದಿಲ್ಲ, ನಾವು ಸಂಪೂರ್ಣ ನಿರ್ವಿಕಾರಿ ಆಗುವುದು ಹೇಗೆ, ಪಾವನ ಆಗುವುದು ಹೇಗೆ ಎಂದು ಎಂದೂ ಕೇಳುವುದಿಲ್ಲ. ನಾವು ಸಂಪೂರ್ಣ ನಿರ್ವಿಕಾರಿ ಆಗುವುದು ಹೇಗೆ ಎಂದು ಕೇಳಲು ಜನರಿಗೆ ನಾಚಿಕೆ ಆಗುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೆಲ್ಲರೂ ಭಕ್ತರಾಗಿದ್ದೀರಾ, ನಾನು ಭಗವಂತ ಆಗಿದ್ದೇನೆ, ನಾನು ವರ ಆಗಿದ್ದೇನೆ, ನೀವೆಲ್ಲರೂ ವಧು ಆಗಿದ್ದೀರಾ, ನೀವೆಲ್ಲರೂ ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರಾ. ಪ್ರಯಾಣಿಕ ಆದಂತಹ ನಾನು ಬಹಳಷ್ಟು ಸುಂದರ ಆಗಿದ್ದೇನೆ. ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರನ್ನು ನಾನು ಸುಂದರರನ್ನಾಗಿ ಮಾಡುತ್ತೇನೆ. ಸ್ವರ್ಗಕ್ಕೆ ವಂಡರ್ ಆಫ್ the world ಅಂದರೆ ಇಡೀ ಜಗತ್ತಿನ ಅದ್ಭುತ ಎಂದು ಸ್ವರ್ಗಕ್ಕೆ ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಏಳು ಅದ್ಭುತಗಳನ್ನು ಲೆಕ್ಕ ಮಾಡುತ್ತಾರೆ. ಸ್ವರ್ಗ ವಂಡರ್ ಆಫ್ the world ಆಗಿದೆ. ಸ್ವರ್ಗ ಇಡೀ ವಿಶ್ವದಲ್ಲೇ ಅದ್ಭುತ ಆಗಿದೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಸ್ವರ್ಗ ಕೂಡ ಒಂದೇ ಆಗಿದೆ. ಆ ಸ್ವರ್ಗವನ್ನು ಎಲ್ಲಾ ಮನುಷ್ಯರೂ ನೆನಪು ಮಾಡುತ್ತಾರೆ. ಈ ಕಲಿಯುಗದಲ್ಲಂತೂ ಅದ್ಭುತವಾದ ಯಾವ ವಸ್ತುವೂ ಇಲ್ಲ. ಈ ಕಲಿಯುಗದಲ್ಲಿ ಅದ್ಭುತವಾಗಿದ್ದು ಏನೂ ಇಲ್ಲ. ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಧೈರ್ಯ ಇದೆ, ಏಕೆಂದರೆ ಈಗ ನಮ್ಮ ಸುಖದ ದಿನ ಬರುತ್ತಿದೆ, ಈಗ ನಮ್ಮ ಸುಖದ ದಿನ ಬರುತ್ತಿದೆ ಅನ್ನುವ ಧೈರ್ಯ ನಿಮ್ಮ ಆಂತರ್ಯದಲ್ಲಿ ಇದೆ. ನಿಮಗೆ ಗೊತ್ತಿದೆ, ಈ ಹಳೆಯ ಜಗತ್ತಿನ ವಿನಾಶ ಆದರೆ ನಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗಲು ಸಾಧ್ಯ. ಈಗ ಇನ್ನು ರಾಜ್ಯದ ಸ್ಥಾಪನೆ ಆಗಿಲ್ಲ, ಇನ್ನು ಪ್ರಜೆಗಳಂತೂ ತಯಾರಾಗುತ್ತಾ ಹೋಗುತ್ತಿದ್ದಾರೆ. ಮಕ್ಕಳಾದ ನೀವು ಪರಸ್ಪರ ಸೇರಿ ಸಲಹೆಯನ್ನು ರಚನೆ ಮಾಡುತ್ತೀರಾ. ಸೇವೆಯನ್ನು ಹೇಗೆ ವೃದ್ಧಿ ಮಾಡುವುದು ಎಂದು ನೀವು ಸಲಹೆಯನ್ನು ಹುಡುಕುತ್ತೀರಾ. ಎಲ್ಲರಿಗೂ ಹೇಗೆ ತಂದೆಯ ಸಂದೇಶವನ್ನು ನೀಡುವುದು ಎಂದು ಸಲಹೆಯನ್ನು ಹುಡುಕುತ್ತೀರಾ. ಪರಮಾತ್ಮ ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಇನ್ನು ಉಳಿದ ಎಲ್ಲಾ ಧರ್ಮದ ವಿನಾಶವನ್ನು ಮಾಡಿಸುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡಬೇಕು. ಆ ಪರಮಾತ್ಮ ತಂದೆ ನಮ್ಮನ್ನು ರಾಜ್ಯ ತಿಲಕಕ್ಕೆ ಅಧಿಕಾರಿಯನ್ನಾಗಿ ಮಾಡುತ್ತಾರೆ. ಇನ್ನು ಉಳಿದ ಎಲ್ಲಾ ವಸ್ತುಗಳ ವಿನಾಶವನ್ನು ಮಾಡಿಸುತ್ತಾರೆ. ನಾಟಕದಲ್ಲಿ ಪ್ರಾಕೃತಿಕ ವಿಕೋಪ ಆಗುವುದು ಕೂಡ ಫಿಕ್ಸ್ ಆಗಿದೆ. ಪ್ರಾಕೃತಿಕ ವಿಕೋಪ ಆಗದೆ ಈ ಜಗತ್ತಿನ ವಿನಾಶ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಿಮ್ಮ ಪರೀಕ್ಷೆ ಬಹಳಷ್ಟು ಸಮೀಪದಲ್ಲಿ ಇದೆ. ಮೃತ್ಯು ಲೋಕದಿಂದ ನೀವು ಅಮರ ಲೋಕಕ್ಕೆ ಟ್ರಾನ್ಸ್ಫರ್ ಆಗಬೇಕು. ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತೀರೋ ಮತ್ತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಏಕೆಂದರೆ ನೀವು ಜ್ಞಾನವನ್ನು ನೀಡಿ ನಿಮ್ಮ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳುತ್ತೀರಾ. ಪುರುಷಾರ್ಥವನ್ನು ಮಾಡಿ ಸರ್ವರ ಕಲ್ಯಾಣವನ್ನು ಮಾಡಬೇಕು.
ಚಾರಿತ್ರ್ಯ ನಿರ್ಮಾಣ ಮನೆಯಿಂದಲೇ ಪ್ರಾರಂಭ ಎಂದು ಹೇಳುತ್ತಾರೆ. ಚಾರಿತ್ರ್ಯ ನಿರ್ಮಾಣ ಮನೆಯಿಂದ ಪ್ರಾರಂಭ ಅನ್ನುವ ಕಾಯಿದೆ ಇದೆ. ಮೊದಲು ನಿಮ್ಮ ಮಿತ್ರ ಸಂಬಂಧಿಗಳು, ನಿಮ್ಮ ಪರಿವಾರದವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ, ನಂತರ ಸಾರ್ವಜನಿಕರು ಬರುತ್ತಾರೆ. ಇದೇ ರೀತಿ ಈ ಜ್ಞಾನ ಮಾರ್ಗದ ಪ್ರಾರಂಭ ಆಗಿದೆ. ನಿಧಾನ ನಿಧಾನವಾಗಿ ಮಕ್ಕಳ ಸಂಖ್ಯೆ ವೃದ್ಧಿಯಾಗಿದೆ. ಮಕ್ಕಳ ಸಂಖ್ಯೆ ವೃದ್ಧಿಯಾಗಿರುವ ಕಾರಣ ಮಕ್ಕಳಿಗೆ ಇರುವುದಕ್ಕೋಸ್ಕರ ದೊಡ್ಡ ಮನೆಯನ್ನು ನಿರ್ಮಾಣ ಮಾಡಲಾಯಿತು. ಅದಕ್ಕೆ ಓಂ ನಿವಾಸ ಎಂದು ಕರೆಯುತ್ತಿದ್ದರು. ಮಕ್ಕಳು ಅಲ್ಲಿಗೆ ಬಂದು ಶಿಕ್ಷಣವನ್ನು ಕಲಿಯಲು ಪ್ರಾರಂಭ ಮಾಡಿದರು. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಪುನಃ ಇದೆಲ್ಲವೂ ರಿಪೀಟ್ ಆಗುತ್ತದೆ. ಇದನ್ನು ಯಾರೂ ಕೂಡ ಚೇಂಜ್ ಮಾಡಲು ಸಾಧ್ಯ ಇಲ್ಲ. ಈ ಶಿಕ್ಷಣ ಎಷ್ಟೊಂದು ಶ್ರೇಷ್ಠ ಆಗಿದೆ. ನೆನಪಿನ ಯಾತ್ರೆ ಕೂಡ ಮುಖ್ಯ ಆಗಿದೆ. ಮುಖ್ಯವಾಗಿ ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಕಣ್ಣು ಅಪವಿತ್ರ ಆಗುತ್ತದೆ, ದೃಷ್ಟಿ ಅಪವಿತ್ರ ಆಗುತ್ತದೆ. ದೃಷ್ಟಿ ಅಪವಿತ್ರ ಆದಾಗ ಶರೀರ ಚಂಚಲ ಆಗುತ್ತದೆ. ಸುಂದರವಾಗಿ ಇರುವಂತಹ ಮಕ್ಕಳನ್ನು ನೋಡಿದ ತಕ್ಷಣ ಅವರ ಆಕರ್ಷಣೆಯಲ್ಲೇ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಜಗತ್ತಿನಲ್ಲಿ ಇಂತಹ ಅನೇಕ ಕೇಸ್ಗಳು ನಡೆಯುತ್ತದೆ. ಗುರುಗಳ ದೃಷ್ಟಿ ಕೂಡ ಅಪವಿತ್ರ ಆಗುತ್ತದೆ. ಗುರುಗಳ ದೃಷ್ಟಿ ಕೂಡ ವಿಕಾರಿ ದೃಷ್ಟಿ ಆಗಿಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ನಿಮ್ಮ ದೃಷ್ಟಿ ಸ್ವಲ್ಪ ಕೂಡ ವಿಕಾರಿ ದೃಷ್ಟಿ ಆಗಬಾರದು, ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗಬಾರದು. ಅದಕ್ಕೋಸ್ಕರ ಸೋದರ ಸೋದರಿಯರಾಗಿರಬೇಕು. ನೀವು ಪರಸ್ಪರ ಸೋದರ ಸೋದರಿಯರಾಗಿದ್ದಾಗ ಪವಿತ್ರರಾಗಿ ಇರಲು ಸಾಧ್ಯ. ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳುವುದು ಹೇಗೆ ಎಂದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ನಿಮ್ಮ ಮಾತನ್ನು ಕೇಳಿ ಅವರು ನಗುತ್ತಾರೆ. ಶಾಸ್ತ್ರದಲ್ಲಿ ಇಂತಹ ಮಾತು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ನಂತರ ದ್ವಾಪರ ಯುಗದಿಂದ ಈ ಶಾಸ್ತ್ರ ಮುಂತಾದದ್ದು ನಿರ್ಮಾಣ ಆಗಿದೆ. ಈಗ ಪರಮಾತ್ಮ ತಂದೆ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಅನ್ನುವ ಮುಖ್ಯ ಮಾತನ್ನು ಹೇಳುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ನೀವು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದಿದ್ದೀರಾ. ಈಗ ಪುನಃ ಆತ್ಮರಾದ ನೀವೇ ದೇವತೆ ಆಗುತ್ತಿದ್ದೀರಾ. ಇಷ್ಟು ಸಣ್ಣ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. ಇದು ಅದ್ಭುತವಾದ ಮಾತಾಗಿದೆ. ಇಂತಹ ಅದ್ಭುತವಾದ ವಿಶ್ವದ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ. ಕೆಲವರು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕೆಲವರ ಪಾತ್ರ ಎಂಬತ್ನಾಲ್ಕು ಜನ್ಮದ ಪಾತ್ರ ಆಗಿದೆ. ಕೆಲವರ ಪಾತ್ರ ಐವತ್ತು ಜನ್ಮದ ಪಾತ್ರ ಆಗಿದೆ. ಕೆಲವರ ಪಾತ್ರ ಅರವತ್ತು ಜನ್ಮದ ಪಾತ್ರ ಆಗಿದೆ. ಪರಂಪಿತಾ ಪರಮಾತ್ಮ ತಂದೆಗೂ ಕೂಡ ಪಾತ್ರ ಸಿಕ್ಕಿದೆ. ನಾಟಕದ ಅನುಸಾರ ಇದು ಅನಾದಿ ಅವಿನಾಶಿ ನಾಟಕ ಆಗಿದೆ. ನಾಟಕ ಯಾವಾಗ ಪ್ರಾರಂಭ ಆಯಿತು, ನಾಟಕ ಯಾವಾಗ ನಿಲ್ಲುತ್ತದೆ ಎಂದು ಹೇಳಲು ಸಾಧ್ಯ ಇಲ್ಲ. ಏಕೆಂದರೆ ಇದು ಅನಾದಿ ಮತ್ತು ಅವಿನಾಶಿ ನಾಟಕ ಆಗಿದೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಪರೀಕ್ಷೆಯ ಸಮಯ ಬಹಳಷ್ಟು ಸಮೀಪದಲ್ಲಿ ಇದೆ. ಆದ್ದರಿಂದ ಪುರುಷಾರ್ಥವನ್ನು ಮಾಡಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಸರ್ವರ ಕಲ್ಯಾಣವನ್ನು ಮಾಡಬೇಕು. ಜ್ಞಾನದ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಕಲಿಸಬೇಕು. ಏಕೆಂದರೆ ಚಾರಿತ್ರ್ಯ ನಿರ್ಮಾಣ ಮನೆಯಿಂದಲೇ ಪ್ರಾರಂಭ. ಸೆಕೆಂಡ್ ಪಾಯಿಂಟ್, ಆತ್ಮ ಅಭಿಮಾನಿಯಾಗಿ ಅವಿನಾಶಿಯಾದಂತಹ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಸ್ವಯಂನ ರಿಜಿಸ್ಟರ್ ಅನ್ನು ಇಡಬೇಕು. ನಮ್ಮ ಮೂಲಕ ಯಾವುದೇ ವಿಕರ್ಮ ನಡೆಯಬಾರದು. ರಿಜಿಸ್ಟರ್ ಕೆಡುವಂತಹ ಯಾವ ವಿಕರ್ಮವನ್ನೂ ನಾವೀಗ ಮಾಡಬಾರದು. ಇಂದಿನ ವರದಾನ ಆಗಿದೆ. ಸರ್ವರಿಗೂ ಉಮಂಗುತ್ಸಾಹದ ಸಹಯೋಗವನ್ನು ನೀಡಿ ಸರ್ವರನ್ನು ಶಕ್ತಿಶಾಲಿಯನ್ನಾಗಿ ಮಾಡುವಂತಹ ಸತ್ಯ ಸೇವಾದಾರಿಗಳಾಗಿ. ಸೇವಾದಾರಿ ಅಂದರೆ ಸರ್ವರಿಗೂ ಉಮಂಗುತ್ಸಾಹದ ಸಹಯೋಗವನ್ನು ನೀಡಿ ಸರ್ವರನ್ನೂ ಶಕ್ತಿಶಾಲಿಯನ್ನಾಗಿ ಮಾಡುವಂತವರು. ಈಗ ಸಮಯ ಕಡಿಮೆ ಇದೆ ಮತ್ತು ಇನ್ನೂ ಬಹಳಷ್ಟು ಜಾಸ್ತಿ ರಚನೆಯನ್ನು ರಚಿಸಬೇಕಾಗಿದೆ. ಕೇವಲ ಈಗ ಇರುವಂತಹ ಇಷ್ಟು ಸಂಖ್ಯೆಯನ್ನು ನೋಡಿ ಖುಷಿ ಪಡಬೇಡಿ, ಬಹಳಷ್ಟು ಜನ ಬಂದಿದ್ದಾರೆ ಎಂದು ಈಗ ಇರುವಂತಹ ಸಂಖ್ಯೆಯನ್ನು ನೋಡಿ ಖುಷಿ ಪಡಬೇಡಿ. ಈಗ ಇನ್ನು ಮಕ್ಕಳ ಸಂಖ್ಯೆ ಬಹಳಷ್ಟು ಜಾಸ್ತಿ ವೃದ್ಧಿ ಆಗುತ್ತದೆ. ಆದ್ದರಿಂದ ತಂದೆಯ ಮೂಲಕ ನೀವು ಯಾವ ಪಾಲನೆಯನ್ನು ಪಡೆದುಕೊಂಡಿದ್ದೀರೋ ಆ ಪಾಲನೆಯ ರಿಟರ್ನ್ ಅನ್ನು ನೀಡಿ. ಬರುತ್ತಿರುವಂತಹ ದುರ್ಬಲ ಆತ್ಮರಿಗೆ ಸಹಯೋಗವನ್ನು ನೀಡುವಂತಹ ಸಹಯೋಗಿಗಳಾಗಿ ಅವರನ್ನು ಸಮರ್ಥರನ್ನಾಗಿ ಮಾಡಿ, ಅಚಲ ಆತ್ಮರನ್ನಾಗಿ ಮಾಡಿ, ಅಡೋಲ ಆತ್ಮರನ್ನಾಗಿ ಮಾಡಿ. ಆಗ ನಿಮಗೆ ಸತ್ಯ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಆತ್ಮವನ್ನು ಯಾವಾಗ ಬೇಕೋ ಆಗ, ಎಲ್ಲಿ ಬೇಕೋ ಅಲ್ಲಿ, ಹೇಗೆ ಬೇಕೋ ಹಾಗೆ ಸ್ಥಿತ ಮಾಡಲು ಸಾಧ್ಯ ಆಗಬೇಕು. ಇದೇ ಆತ್ಮಿಕ ಡ್ರಿಲ್ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಶಕ್ತಿಶಾಲಿ ಮನಸ್ಸಿನ ಸಂಕೇತ ಅಂದರೆ ಸೆಕೆಂಡ್ನಲ್ಲಿ ಮನಸ್ಸಿನ ಮೂಲಕ ಎಲ್ಲಿಗೆ ಹೋಗಿ ತಲುಪಬೇಕು ಎಂದು ಬಯಸುತ್ತೀರೋ ಅಲ್ಲಿಗೆ ಹೋಗಿ ತಲುಪಿಬಿಡಬೇಕು. ಮನಸ್ಸಿಗೆ ಯಾವಾಗ ಹಾರಲು ಬರುತ್ತದೆಯೋ, ಅಂದರೆ ಹಾರುವಂತಹ ಅಭ್ಯಾಸ ಆಗಿಬಿಡುತ್ತದೆಯೋ, ಆಗ ಸೆಕೆಂಡ್ನಲ್ಲಿ ಮನಸ್ಸಿನ ಮೂಲಕ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ ತಲುಪಬಹುದು. ಈಗೀಗ ಸಾಕಾರ ವತನದಲ್ಲಿ ಇರುತ್ತೀರಾ, ಈಗೀಗ ಪರಮಧಾಮದಲ್ಲಿ ಇರಬೇಕು. ಸೆಕೆಂಡ್ನಲ್ಲಿ ಅಷ್ಟೊಂದು ಸ್ಪೀಡಾಗಿ ಹೋಗಬೇಕು. ಅದಕ್ಕೋಸ್ಕರ ಈಗ ಈ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಒಳ್ಳೆಯದು. Omshanti.